ಕವನದ ಶೀರ್ಷಿಕೆ ನಿತ್ಯ ಹೋರಾಟ. ಪ್ರೀತಿಗಾಗಿ ಸತ್ತವರು ಕೋಟಿ. Laila Majnu, Romeo Juliet, Salim Anarkali. ನಿತ್ಯ ಪ್ರೀತಿಗಾಗಿ ಸಾಯುವವರು ಕೋಟಿ. ಹಿಂದೂ, ಮುಸ್ಲಿಂ, ಬೌದ್ಧ, ಕ್ರೈಸ್ತ, ದಲಿತ, ಧನಿಕ, ಇದು ಜಾತ್ಯತೀತತೆಯ ಲೋಕ. ನೀತಿಗಾಗಿ ಸತ್ತವರು ಕೋಟಿ. ಸಂಗೊಳ್ಳಿ ರಾಯಣ್ಣ, ಚೆನ್ನಮ್ಮಾಜಿ, ಲಕ್ಷ್ಮೀಬಾಯಿ, ಸಿಂಧೂರ ಲಕ್ಷ್ಮಣ, ಧೀರ ಅದೆಷ್ಟು ಜನ. ತುಣುಕು ಚಪಾತಿಗಾಗಿ ಸಾಯುತ್ತಿಹರು ನಿತ್ಯ. ಬಡವರು, ಅನಾಥರು, ವೃದ್ಧರು, ನಾಯಿ ನೂರಾರು ಬಾಯಿ. ಇದು ಧರ್ಮ ಸಂಪನ್ನ ನಾಡು. ಹೆಣ್ಣು ಹೊನ್ನು ಮಣ್ಣಿಗಾಗಿ ಸತ್ತವರು ಕೋಟಿ. ರಾವಣ, ಕೀಚಕ ಇನ್ನೆಷ್ಟೋ. ಸತತ ಹೆಣ್ಣಿಗಾಗಿ ಸಾಯುವವರು ಸಂಕಟ ಅಕಟಕಟ. ಹಣ್ಣಾದ ಮುದಿ ಜೀವಿಗಳು, ಆಸ್ಪತ್ರೆಯ ರೋಗಿಗಳು ಅಕಟಕಟ. ಇದು ಸಂಪದ್ಭರಿತ ವಿಶ್ವ.